ಅಡುಗೆ ಮಾಡಿದೀಯಮ್ಮಿ?
ಹ್ಞೂ, ಮಾಡಿ ಆರಾಕಿನ ಕಣಪ್ಪ ಅಡುಗೆ. ಇಟ್ಟೊತ್ತಿಗೆ ದರದ್ರ ಬಂದಿದ್ದದ 7 ಗಂಟೆಗೆ ಅಡುಗೆ. ನಿನ್ನ ಬಾಯಲ್ಲಿ ಮುನ್ನಾಕ ಅಲ್ಲಿ ಇಟ್ಟೊತ್ತಿಗೆ ಕುಡ್ಕ ಬಂದಿದ್ದಲ್ಲ, ನಾಚಿಕೆ ಮಾನ ಮರುವುದಿರೋದು ಏನಿಲ್ಲ ನಿನಗೆ? ಏನು ಕೇಳಿ ಬಂದಿರೋದು ನಿನಗೆ? ನಿನ್ನ ಬಾಯಲ್ಲಿ ಮುನ್ನಾಕ ಅಂದ್ರೆ ಹೋಗು.
ಏಯ್, ನಿಮ್ಮ ಅವನ ಮಗನ ಬಡಿ ಬಡಿ ಒದಂದ್ರೆ ನಿಮ್ಮ ಅವನು ಹೆಂಗೆ ಹೋಯ್ತೀನಿ ಗೊತ್ತಿಲ್ಲ. ದೊಡ್ಡ ಬಡಿ ಸಾಯ್ತಾಳೆ ಎಣ ಸಾಯಂಗೆ. ಏನು ಸಾರು ಮಾಡ್ತಾ ಇದ್ದಿಲ್ಲ?
ಏನು ಮಾಡನೆ? ಏನು ಮಾಡಿಲ್ಲಕತ್ತ ಹೋಗು, ಇನ್ನೂ ಏನು ಮಾಡಿಲ್ಲಕತ್ತೆ.
ಓ, ಏನು ಮಾಡಬೇಡ ಏನಮೇ, ಕೂತ್ಕೊಬಿಡು ತಿನ್ಕೊಂಡು ತಿನ್ಕೊಂಡು ದರ್ದ್ರ ಮುಂಡೆ.
ನಿಂಗೆ ಕಿವುಡ ನಿನಗೆ ಅಡುಗೆ ಮಾಡಿಲ್ಲ ಅಂತ ತಿನ್ಕೊ ತಿನ್ಕೊ ಕೂತ್ಕೊಂತಿದ್ದಿಲ್ಲ. ಏನು ಬಂದಿರೋದು ಕೇಡು ನಿನಗೆ? ಕೇಡು ಕೇಡು ರೋಗ ಬಂದಿರೋ ತಿಂಗ ಆಡ್ತೀಯ ತೊಡಗಲ್ಲ ನೀನು.
ಲಾ, ನಿಮ್ಮ ಅವನ ಮಗನ ಬಡಿಯ ಹೋಗ ಮುಂಡೆ ನೀನು. ಅವನಿಷ್ಟು ಮುಂಡೆ ಅವನಿಷ್ಟು ಮುಂಡೆ.
ಒಂಥರ ಕುಡ್ದಾಗ ಒಂಥರ ಹುಚ್ಚು ಬಂದದೆ ನಿನಗೆ, ಹುಚ್ಚಿಡ್ಕಾಯ್ ಹೋಗು. ಹುಚ್ಚು ಮುಂಡೆ ಮಗನೇ, ಹುಚ್ಚು ಮುಂಡೆ ಮಗನೇ ಆಡ್ಬೇಡ ಹೋಗೋ ತೊಡಗಲ್ಲ.
ನಿಮ್ಮ ಅವನ್ ಒದ್ದು ಬಿಡ್ತಾನೆ ನಿಮ್ಮ ಅವನ್. ನಿಮ್ಮ ಗಂಡ ಅನ್ನೋ ಗೌರವನೇ ಇಲ್ಲ ಒಂಚೂರುವೆ.
ಕೊಡ್ತಾರೆ ನಿನಗೆ ಗೌರವವ ತಾಯಮ್ಮ. ಲೋ ಅಯ್ಯೋ ಅಮ್ಮ, ಇದ್ಯಾಕೆ ಸಾರು ಬೇರೆ ತರಕ್ ಹೋದೆ ನೀನು? ಅಯ್ಯೋ ಅಲ್ಲ ಕಣ್ ತಾಯಮ್ಮ, ಅದ್ಯಾಕೆ ಬರ್ನಿಲ್ಲ ನೀನು ಬರ್ತೊಡೆಗೆ? ಅಯ್ಯೋ ರಾತ್ರಿ ಓಸಿ ಹೊತ್ಕಂಟ ಕಾದ್ನವ್ವ. ಅವನು ನಮ್ಮ ಇನ್ನುವೇ ಹೇಳ್ಬಿಟ್ಟು ಬರೋಗವ ಅಂದ್ಬಿಟ್ಟು, ಹೇಳ್ಬಿಟ್ಟು ಬರೋಗ ಅಂದ್ಬಿಟ್ಟು ಕಳ್ಸಿದ. ಬಂದಿದ್ನಲ್ಲ, ಬರ್ಬೇಕಲ್ವ? ಕರಿಯಾಕೆ ಬಂದರು ಬರ್ನಿಲ್ವಲ್ಲವ್ವ. ಕೇಕ್ನೆ ಕುಯ್ಸಿದ್ದಿಲ್ಲ. ಸುಮಾರು ಹೊತ್ತು ಗಂಟ್ಲು ಕುಂತಿದ್ದಕ್ಕಂತ ಅಯ್ಯಮ್ಮ, ಬಂದದೇನೋ ಬಂದದೇನೋ ಅನ್ಕೊಂಡು. ಯಾಕೆ ಬರ್ನಿಲ್ಲ ನೀನು? ಬರಬೇಕು ಅಲ್ವವ್ವ, ಬರ್ನೇ ಇಲ್ವಲ್ಲ ಹೋಗು ನೀನು. ಅದಕ್ಕೆ ಎತ್ತಿ ಸಾರದಲ್ಲ ಬೆಚ್ಚಗೆ ಮಾಡ್ಕೊಡ್ತೀನಿ, ತಗೊಂಡೋಗಿ ಕೊಟ್ಬಿಟ್ಟು ಬಮ್ಮ ಅಂದ್ಬಿಟ್ಟು ಬಿಸಿ ಮಾಡಿಕೊಟ್ಟವಳೆ ಅವ್ವ. ಕ್ವಾ ನಿನ್ನ ಗಂಡನ್ಗೂ ಕೊಡು, ನೀನು ಊಟ ಮಾಡು.
ಕರ್ಗಮ್ಮ, ಏನು ಏನವ ಫಂಕ್ಷನು?
ಅಲ್ಲ ಕಣ್ಮಗ, ಇದು ಯಾಕೆ ಹಿಂಗೆ ಬುದ್ಧಿ ಕಲ್ತಿದೀಯ ನೀನು? ಅಲ್ಲ ಚಂದವ ಹಿಂಗೆ ಬುದ್ಧಿ ಕಲ್ತ್ರೆ ಮುನ್ಸ ಒಂದು ಹತೋಟಿ ಬುದ್ಧಿ ಕಲಿಬೇಕು ನೀನು. ಹೋಗು. ಅಲ್ಲ ಅದು ಯಾಕಂಗ ಬೆಣ್ಣ ಗೋಲ್ಡು ಓದಿಯೇ ನೀನು? ಏ ನೀನೇ ಸರಿಯ ಮುನ್ಸ ಕುಡಿಯೋದು ಕಲ್ತಿರೋನು? ಪ್ರಪಂಚದ ಮೇಲೆ ಯಾರು ಕುಡಿಯೋಕೆ ಇಲ್ವಾ? ಎಲ್ಲರೂ ನಿನ್ನಂಗೆ ಆಟಾರ. ಕುಡಿದ್ರೆ ಒಂದು ಅಂಗವಾಗಿ ಮನಿಕಬೇಕು. ಇದೇ ಚಂದವ ಹಿಂಗೆ ಹಿಂಗೆ ಕುಣಿತೀಯಲ್ಲ? ಅಯ್ಯೋ ಕಾಣೆಕಂತ ಹೋಗವ ತಾಗೆ.
ಕರ್ಗವ, ಹೇಳ್ತೀಯಲ್ಲ ನೀನು? ಈ ಮುಂಡೆ ಆ ಮನೆ ಹಾಳಿ ಮನೆ ಹಾಳಿ ಕಣಮ್ಮ ಇವಳು. ದರದ್ರ ಬಡ್ಡಿ ಇಟ್ಟೊತ್ತಾಗದೆ ಒಳ್ಳೆ ಒಲೆ ಕಲ್ಸ್ತಾನೆ ಕುಂತವಳಲ್ಲ, ಹೊಟ್ಟೆ ಹಸಿಕಿಲ್ವ ನನಗೆ? ಹೊಟ್ಟೆ ಹಸಿಕಿಲ್ವಮ್ಮ?
ಅಯ್ಯೋ ಹಸಿತದೆ, ಮಾಡ್ಕೊಡ್ತಾಳೆ ಸುಮ್ಮನಿರು. ಇಟ್ಟೊತ್ತಿಗೆ ಏನು ಈಗ ಇಟ್ಟೊತ್ತಿಗೆ ಹೊಟ್ಟಸ್ತದ? ಹೋಗವ್ವ ಹೋಗು, ಸಾರಿಗೆ ಅಕ್ಕಿ ಹಾಕೋಗು, ಅಕ್ಕಿ ಹಾಕಿ ಇಕ್ಕೋಗತ್ತಾಗೆ ಬಡ್ಕತಾನೆ.
ಲೈ, ಬಿರು ಬಿರು ಮಾಡು ಅಡ್ಗೆಯ, ಬತ್ತೀನಿ.
ಹೋಗು, ನಿನ್ ತಿಥಿ ಮಾಡ ಮುಂಡೆ ಮಗನೇ. ಅಮ್ಮ ನೀನು ಬಂದೇ ಬಿಟ್ಟು ಹೋಗ್ನಿಲ್ವಾ? ಬರೋದು ಅನ್ಕೊಂಡು ನಾನು ಕೈಕಾಲು ಮಕ ತೊಳ್ಕೊಂಡು ಸೀರೆ ಕೊಳೆ ಆಗಿತ್ತಲ್ಲ ತಡ ಅಂದ್ಬಿಟ್ಟು ಸೀರೆ ಅದ್ಲ ತಾಕ್ಬಿಟ್ಟು ಬೇರೆ ಉಟ್ಕೊಂಡು ಬರೋಕೆ ಅಂತ ಬಾಕ್ಲ ದಾಟ್ತೆ ಕಣಮ್ಮ. ಬಂದ ಕುಡ್ಕೊಂಡು ಅಯ್ಯೋ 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 ಮಾತಾಡ್ದ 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 ಬೋದ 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 ಅಮ್ಮ.
ಒಸಿ ಬೋಯ್ನಿಲ್ಲ. ಯಾಕೆ ಹೋದಿ ಅವ್ರ ಮನೆಗೆ ಹಂಗೆ ಹಿಂಗೆ ಅಂತ ಎಲ್ಲ ಮಾತಾಡ್ಬಿಟ್ಟು ಚೆನ್ನಾಗೆ ಮಾತಾಡ್ತಾನೆ ತೊಡಗಲ್ಲ ನನ್ನ ಮಗ. ಇಂಥ ನನ್ನ ಮಕ್ಕಳಿಗೆ ಯಾವ ಥರ ಹೊಡಿಬೇಕು ಹೇಳು ಮತ್ತೆ, ಕ್ವಾಪ ತೆಕ್ಕಿಲ್ಲ ನನಗೆ. ಅವ್ರ ಮಾತಕ್ಕೆ ಯಾಕೆ ಹೋದಿ ನೀನು, ಹೋಗ್ಬೇಡ ಹಂಗೆ ಹಿಂಗೆ ಅಂತ ಬಾಯಿಗೆ ಬಂದಂಗೆ ಮಾತಾಡ್ದೆ. ಈಗ ಮಾತಾಡ್ಬಿಟ್ಟು ಈಗೇನು ಮಾತಾಡಿಲ್ಲ ನಂಗೆ ಹಿಂಗೆ ಆಡ್ತಾನಲ್ಲ, ಏನನ್ನಕ್ಕಿಲ್ಲ ಏನು ಅನ್ಬಿಡ್ದು ಹೇಳು ಮತ್ತೆ ನನ್ನ ಮಗನಿಗೆ, ಈ ಕಿತ್ತೋದು ನನ್ನ ಮಗನಿಗೆ ಅಂತ ನನ್ನ ಮಗ ಇರಬೇಕು ಅಂತ. ಓ ಅದಕ್ಕೆ ಬರ್ನಿಲ್ವಾ ಇನ್ನು ಹೆಂಗಮ್ಮ ಹಂಗುವೆ ಹೋಗು ಅಡುಗೆ ಮಾಡೀನಿ ನೀನು ಹಂಗಂದಲ್ಲ, ಊಟಕ್ಕೆ ನಿನ್ನ ಗಂಡು ಕರ್ಕೊಬವ ಅಂದ್ಬಿಟ್ಟು ಅಯ್ಯೋ ತಾಡಿಲಿ ಒಂಚೂರ ಅಲ್ಲೇ ಸಾರ ಒಂದು ಮಿಲ್ಲಿಲಿ ಬಿಡ್ಸ್ಕೊಬರಕಾಯ್ತದೆ ಇಲ್ಲಿ ಈಗ ಕೊಡೋದು ಅಂದ್ಬಿಟ್ಟು ನಾನು ಒಂದು ಪಾವು ಅಕ್ಕಿನ ತೊಳೆದು ಮುರ್ದೆ ಒಲೆ ಮೇಕೆ ಬೇಕತ್ತು ಅನ್ನನೂ ಆಯ್ತಲ್ಲ ತಡಿಲಿ ಹೋಗ್ಬಿಟ್ಟು ಬರೋದ ಅನ್ಕೊ ಹೋಯ್ತಾ ಇದ್ನ. ಕರ್ಕೊಂಬರೋದ ಅಂದ್ರೆ ಏನು ಕುಡ್ದಿರ ಅಂಪಿಡ್ದೋಗನೆ ಕಣವ, ಮೈ ಕೈ ಮೇಲೆ ಗ್ಯಾನಿಲ್ಲ ಹಂಗ ಕುಂತಾನೆ ಅವನು ಬೇರೆ ಅಲ್ಲಿ ಬರ್ತಡೆ ಕರ್ಕೊಬರೋಣ, ಅದಕ್ಕೆ ಬೇಡ ಬೇಡ ಅನ್ಕೊಂಡು ಬುಟ್ಟಾಕ್ಬಿಟ್ಟು ಬರೋದ ಅನ್ಕೊಂಡು ಈಚೆಗೆ ಬಂದೆ ಕಣಮ್ಮ. ಏನು ಎಲ್ಗೋದಿ ಅಲ್ಗೋದಿ ಹಂಗೆ ಹಿಂಗೆ ಅನ್ಕೊಂಡು ತಗೊಂಡು ನಿಂತ್ಕೊಂಡು ತೊಡಗಲ್ಲ. ಈ ಸಾರು ಬೇರೆ ಯಾಕೆ ತರಕೋದಮ್ಮ ನೀನು, ಏನು ಮಾಡಕ್ ತರಕೋದೆ? ಅಯ್ಯೋ ಅಲ್ಲಕ್ಕ ತಾಯಮ್ಮ, ನೀನು ಯಾವುದೊಂದಕ್ಕೂ ನಮ್ಮನ್ನು ಬಿಟ್ಬಿಟ್ಟು ನಾವು ಬಿಟ್ಬಿಟ್ಟು ಉಣ್ಣಕ್ಕಿಲ್ಲ ನೀನು, ನಾವ್ ಹೆಂಗೆ ಉಣ್ಣವ ಹೆಂಗವ ಉಣ್ಣವ? ಆಲೆ ಭಾಳ ದಿವಸ ಆಗೋಗಿತ್ತಲ್ಲ ಮಾಡಿ, ಅದಕ್ಕೆ ಅಲ್ಲಿಂದನೇ ಕೇಕ್ ತಕೊಂಡು ಐಕ್ಳು ಬಟ್ಟೆ ತಕೊಂಡು ಬರಾಗ 8 ಕೆಜಿ ಮಟನು ತಗೊಬಂದಿದ್ರು ಅವ್ವ. ಕೋಳಿ ಕುಯ್ತೀವಿ ಅಂತ ಅಂದಿದ್ವಲ್ಲ, ನಾಟಿ ಕೋಳಿ ಕುಯ್ನಿಲ್ಲ, ಇನ್ನೊಂದು ದಿವ್ಸ ಕುಯ್ಕೊಳಕಾಯ್ತದೆ ಅಂದ್ಬಿಟ್ಟು ಗಂಡು ಹಿಡ್ದು ಮಾತಾಡ್ಕೊಂಡು ಅಲ್ಲೇ ಬರಾಗ್ಲೇ 8 ಕೆಜಿ ಮರಿ ಬರ್ ತಕೊಂಡು ಬಂದಿದ್ರ. ನಮ್ಮ ಮನೆ ಸುತ್ತಲೂ ಬಂದಿದ್ರು ಅವ್ವ. ಊಟ ಮಾಡೋರು ಮಾಡಿದ್ರು, ಮಾಡ್ತಾ ಹೋದ್ರು ಉಣ್ಣಿಲ್ಲ. ಎಲ್ಲಾಡ್ಕೆ ಊಟ ಉಂಡ ಹೋದವ್ರಿಗೆ ಒಂದು ಕೇಕು ಎಲ್ಲಾಡ್ಕೆ ಹಿಂಗೆ ಎಲ್ಲನೂ ಹಾಕಿ ಹಾಕಿ ಕೊಟ್ಲು ಅವಳೆಯ. ಇಸ್ಕೊಂಡು ಇಸ್ಕೊ ಹೋದ್ರು ಅವ್ವ. ನೀನು ಬರ್ನಿಲ್ವಲ್ಲ, ಅಯ್ಯೋ ಬರ್ನೇ ಇಲ್ವಲ್ಲ ಬರ್ನೇ ಇಲ್ವಲ್ಲ ಅಂದ್ಕೊಂಡು ಅವನು ಹೊಸಿ ಬೇಜಾರು ಮಾಡ್ಕೊಂಡಿಲ್ಲ. ಪಾಪ ಕಷ್ಟ ಸುಖಕ್ಕೆಲ್ಲವ ಬರ್ತದೆ, ಈಗ ಬರ್ನಿಲ್ವಲ್ಲ ಅನ್ಕೊಂಡು ಬೇಜಾರು ಮಾಡ್ಕೊತಿದ್ದ. ಅದಕ್ಕೆ ಎದ್ದೇಟ್ ಹೊತ್ತಿಗೆ ಸಾರು ಬೇಯಿಸ್ಬಿಟ್ಟು ಅವಳೆ ಹಂಗಂದ್ಲು, ನಾನೇನು ಅಂದಿಲ್ಲ, ಅವಳೆ ಹಂಗಂದ್ಲು. ಸಾರು ಕೊಡ್ತೀನಿ ತಗೊಂಡೋಗಿ ಕೊಟ್ಬಿಟ್ಟು ಬಮ್ಮ ಅಂತ ಅಂದ್ಲು ಕಣವ. ಅದಕ್ಕೆ ತಕ ಬಂದೆ. ಅಯ್ಯೋ ಅದು ಬೇರೆ ತರ್ತಾರೆ ಅಂತಿತ್ತಮ್ಮ. ಅಯ್ಯೋ ಮಾಡು ಬಂಗವ, ಏನು ಎಲ್ಲಾರು ಹೋಗಂಗಿದ್ದದ ಈ ಮುರುಗುನ್ ಕಟ್ಕೊಂಡು. ಇನ್ನೇನು ಬರ್ತಡೆಗೆ ಎಷ್ಟು ತಂದಿರು ಕೇಕ್ ಅವ್ವ? 8 ಕೆಜಿ ತಂದಿದ್ರು ಕಣವ, 8 ಕೆಜಿ ಅಷ್ಟೇ. ಎಲ್ಲವ ಕತ್ತರ್ಸ್ಕೊಂಡು ಕತ್ತರ್ಸ್ಕೊಂಡು ಬಾಯ್ಗಾಯ್ಗ ಹಾಕೊಂಡು ತಿನ್ಕಂದ್ರು ಅತ್ತಾಗೆ. ಅಯ್ಯೋ ಹೆಂಗಾರು ತಿಂದೆ ಅಂದ್ಬಿಟ್ಟು ನನ್ಗೆ ಹಾಕಿಲ್ಲ ಕಣ್ ಮಗ. ಅದು ಅದೇನು ಒಂಥರ ಬೆಳ ಬೆಳಗ್ಗೆ ಬೆಳ ಬೆಳಗ್ಗೆ ಕೇಕೊಂಡ್ಮೇಲೆ ಒಂಥರ ಹೆಂಗೆ ಹೆಂಗೆ ಆಯ್ತದೆ. ನಾನು ತಿನ್ನಿಲ್ಲ, ನಾನು ಹಿಟ್ಟು ಮಾಡೋದ್ಲು ಆಟೋತ್ನಲ್ಲಿ. ಆಗ ಒಂದಿಷ್ಟು ಗಾತ್ರ ಇಟ್ಟುಂಡೆ ಬಾಡ್ನೆಸರಲ್ಲಿ, ಮರಿ ಬಾಡ್ನೆಸರಲ್ಲಿ ಅಷ್ಟೇ, ಇನ್ನೇನು ನಾನು ಮುಟ್ನಿಲ್ಲ ಕಣವ, ಬಾಯಿಗೆ ಹಾಕ್ನಿಲ್ಲ ಕಂತಾಯಮ್ಮ. ಸರಿ ಬಾಮ್ಮ ಬಾ, ಒಳಿಕೆ ಬಟ್ಟೆ ಏನಾರು ಕಾಯಿಸ್ಕೊಟ್ಟನು ಬೇಡಕ್ಕ ಹೋಗವ, ಮೊದ್ಲು ನಿನ್ ಗಂಡನ್ಗೆ ಏನಾರು ಊಟ ಕೊಡು. ಅಯ್ಯೋ ನಿನ್ ಜಾಗ್ಳಗ್ ಬೀಳ್ತಾನೆ ನಿನ್ ಗಂಡ, ಹೋಗು ಮೊದ್ಲು ಊಟ ಕೊಡೋಗು ಒಟ್ಟಿಗೆ. ಅಯ್ಯೋ ಅವನಿಗೆ ದರಿದ್ರ ಬಂದಿಲ್ಲ ಹಾಕು ಉಂಟಾನಂತೆ, ಹೊಟ್ಟೆ ತುಂಬ ಕುಡ್ಕ ಬಂದಾನೆ, ಅವ್ನಿಗೆ ಬೇರೆ ಊಟ ಬೇರೆ ಹಾಕ್ತೀನಿ ಕತೆ. ತೊಡಗಲ್ಲ ನನ್ನ ಮಗನಿಗೆ, ಏನು ಮನೇಲಿ ನೆಮ್ಮದಿ ಕೊಟ್ಟನಮ್ಮ, ಒಂಚೂರು ನೆಮ್ಮದಿಯಾ? ಅಯ್ಯಪ್ಪ ದೇವ್ರೆ, ವಾರ ವಾರಕ್ಕೂ ವಾರ ವಾರಕ್ಕೂ ಬರೀ ಇದೇ ಅವ್ನ ಗೋಳು, ಆರ್ಕೆ ಮೂರ್ಕೆ ನಿಂತ್ಕೊತಾನ ರಾಬಟ ತಕೊಂಡು. ಅಯ್ಯೋ ಆಯ್ತು ಸುಮ್ಮನಿರವ, ಇನ್ನೇನು ಮಾಡಿಯೇ, ಗತ್ ಕೆಟ್ಟ ನನ್ನ ಮಕ್ಳು ಕಟ್ಕೊಂಡ್ಮೇಲೆ ಇನ್ನೇನವ ಮಾಡಿಯೇ. ಪಾಪ ಕೈಗೊಂದು ಹೊಸಿ ಕಾಸು ಕೊಂಡಿಲ್ಲ ನಾನು, ನೀನು ಬೇರೆ ಸಾರ್ ತಕೊಂಬರ ಹೊತ್ಕೊ ಬಂದಿದೀಯಲ್ಲ.
ಅವೇನು ಬೇರೆ ಮುಯ್ನು ಹಾಕಿಲ್ಲ ನಾನು. ಅವ ಹೆಣ್ಣೊಂದಲ್ಲ ಕಣವ, ಇದೊಂದು ಬರ್ತಡೆ ಅವ ಇದೊಂದು. ಏನು ಮಾಡಕ್ಕೆ ಏನು ತಂದೀಯ? ಸುಮ್ ಕೂತ್ಕೋ, ಬೇಡ ಏನು. ಅಯ್ಯೋ, ನೀನ್ಯಾಕೆ ತಲೆಗೆಡ್ಸ್ಕೊಂಡಿ ತಾಯಮ್ಮ? ನೀನ್ಯಾಕೆ ತಲೆಗೆಡ್ಸ್ಕೊಂಡಿಯೇ? ಸುಮ್ಮನಿರು, ಎಲ್ಲ ಸರಿ ಆಯ್ತದೆ, ಸುಮ್ಮನಿರ್ ಕಂದ. ಹೋಗು ಹೋಗು, ಎದ್ದಿ ಬಿರ್ ಬಿರ್ನೆ ಅಕ್ಕಿಯೋ ಹಿಟ್ಟೋ ಏನಾರು ಹಾಕೋಗವ. ಹೋಗು ಅಂತ ಅಕ್ಕಿ ಗಿಕ್ಕಿ ತೊಗೊಂಡು ಮಾಡುವು. ಇಲ್ಲಿ ಬಂದು ಇನ್ನೂ ಮಾಡ್ದಾನೆ ಕುಂತವಳೆಲ್ಲ ಮಾತಾಡ್ಕೊ ಹಾಕೊಂಡು. ತಿರ್ಗವ ಜಗ್ಗಿಗ್ಲ ಮಾಡನು. ಹೋಗವ, ಹೋಗ್ಬಿಟ್ಟು ಅದೇನು ಬಂಗ ನೋಡೋಗ್ ತಾಯಿ. ಅಯ್ಯೋ ಬಾಬಾ, ಒಳಿ ಕರೆಯ ಬಾ, ಒಂಚೂರು ಕಾಪಿ ಕಾಯಿಸ್ಕೊಟ್ಟನು ಬಾ, ಹೋಗುವಂತೆ. ಏನು ಹೋಯ್ತೀನಿ ಹೋಯ್ತೀನಿ ಅಂತ ನಿಂತ್ಕೊಂಡು ನೀನು ಬಮ್ಮ. ಬರ್ತೀನಿ ಬರ್ತೀನಿ, ಹೋಗು. ಮೊದಲು ಮೊದಲು ಎರಡು ಮಾಡ್ಕೊಡೋಗು ಹೊಟ್ಟೆಗೆ. ಇನ್ನು ಬಂದು ಕುಣ್ಗಿಂದನು ಬೋಸಿ ಬೆಳೆ ಕೊಟ್ಟಂತ ಅಡಮ್ಮ. ಅಯ್ಯೋ ಕೊಡುವೆ, ಹೋಗ್ತಾಯಿ. ಏನು ಓದ್ಕೊ ಓದಿಯಾ ನೀನು? ಹೋಗು. ಇದೇ ತಪ್ಪಲೆ ಬೇಯಕ್ಕೆ ಇಟ್ಬಿಟ್ಟು ಬೇಯಿಸವಳೆ ಒಟ್ಟಿಗೆ. ಊಟ ಗೀಟ ಆದ್ಮೇಲೆ ಇನ್ನೊಂದು ಸತಿ ಬೇಕಾದ್ರೆ ಬೇಯಿಸಿ ಮಡಿಕಳಿ, ಊಟ ಮಾಡೋಗಿ. ಅಯ್ಯೋ, ಇಷ್ಟೊಂದು ಕೊಟ್ಟದಲ್ಲ, ನೀವು ಮಡಿಕಳಿವ್ರಿ. ಅಯ್ಯೋ, ಮಡಿಕೊಂಡಿವಿ ಕಣ, ಹೋಗೋ ಊಟ ಮಾಡು ಹೋಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.